ಈ ತನ್ನ ತಾಲೂಕಿಗೆ ಚೌಧರಿಸ ಅಧಿಕಾರಿ ಸರ್ವೇಶ್ ಅವರೇ ಹಾಗೂ ಮೂರ್ ನಿರ್ದೇಶಕರು ಮತ್ತು ಜಿಲ್ಲ ಅಧ್ಯಕ್ಷರು ಹಾಗೂ ವಕೀಲ ಖ್ಯಾತ ವಕೀಲರು ಅಮರ್ಜನ್ ಸ್ಕೂಲ್ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಿನ್ನೆ ತಾನೆ ರೋಹಿ ಅಧ್ಯಕ್ಷರಾಗಿರ್ತಕ್ಕಂಥ ಬ್ರಹ್ಮಿ ನಗವಾರ ಸತ್ತಣ್ಣ ಅವರೇ ಹಾಗೂ ಕೆ ವಿರ್ ಕೆ ವಿ ಕೆರ್ ಪ್ರಭಾ ಪ್ರಭಾಕರ್ ಅವರೇ ಹಾಗೂ ಈ ಭಾಗದ ನಾಯಕರು ಹಾಗೂ ನಮ್ಮ ತಾಲೂಕಿನ ಯುವಮಗಳಾಗಿರ್ತಕ್ಕಂಥ ನಮ್ಮ ಶ್ರೀ ನಮ್ಮ ಚಂದ್ರ ಅವರೇ ಹಾಗೂ ಉದ್ಯಮಿಗಳು ಮತ್ತು ತಿರುಪಸ್ಥಿತರಾಗಿರ್ತಕ್ಕಂಥ ಈ ಭಾಗದ ನಾಯಕರಾಗಿರ್ತಕ್ಕಂಥ ನಮ್ಮ ಶ್ರೀ ವೆಂಟು ಗೋಪಾಲ್ ಅವರೇ ಎಲ್ಲ ಅಧಿಕಾರ ಅಧಿಕಾರಿ ನಮ್ಮ ಬಿ ಯು ಆಗಿರ್ಬೋದು ನಮ್ಮ ಕೆ ವಿ ರಮೇಶ್ ಆಗಿರ್ಬೋದು ನಮ್ಮ ಬಸ್ ಮೇಡಮ್ ಆಗಿದ್ದವ್ರೆ ಅನುರಾಧ ಮೇಡಮ್ ಆಗಿರ್ಬೋದು ನಮ್ಮ ಮುಖ್ಯವಾಗಿ ಏಳಿ ಎಲ್ಲ ಮುಖ್ಯವಾಗಿ ಏಳಿ ಎಲ್ಲರು ಕೇತು ಬರಾಜ್ ಅವ್ರಿಗೆ ಎಲ್ಲರೂ ನಿವಾದಿತವ್ರೆ ಹಾಗೂ ನನ್ನ ಸಹೋದರಿ ಆಗಿರ್ತಕ್ಕಂಥ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಎಲ್ಲ ನನ್ನ ಗ್ರಾಮದ ಸದಸ್ಯರು ಮಾಧ್ಯಮ ಮಿತ್ರರು ಇವತ್ತು ಇಬ್ಬರಿ ಮಧ್ಯ ಎಲ್ಲ ನನ್ನ ಅಂಟ್ಮಲ್ಲಿ ಎಲ್ಲ ಅಧಿಕಾರಿ ಬಂದಿದ್ರಿ ನಾನು ಮೊದಲ ಬಾರಿಗೆ ನನಗೆ ಕ್ಷಮೆಯ ಕೇಳಿ ಈಗ ಕಾರ್ಯಕ್ರಮ ನಮ್ಮನೆ ಯಾಕೆಂದ್ರೆ ಆ ಕಡೆ ಬಂದ್ಬಿಡ್ತಾರೆ ಇದೆಲ್ಲ ಒಂದ್ ಕಡೆ ಸ್ಟಾರ್ಟ್ ಮಾಡ್ಬೇಕು ಇವ್ಳಲ್ಲಿ ಮುಸ್ಕೊಂಡು ಮಾತೇಬಿಟ್ಟು ಇವುಗಳಾಗಿ ನಾವು ಮಾಡ್ಬಿಡ್ವಿ ನಮ್ಮ ಆರ್ಯವರು ಮತ್ತು ಪೀಳಿಯವರು ಆಮೇಲೆ ಮಾಡಿದ್ವಿ ಅಂತ ವರ್ಷ ಎಮ್ ಎಲ್ಲ ಬರ್ತಾರೆ ಅಂದ್ರೆ ಜನ ಹಿಂಗಿಲ್ಲ ಬರೋದು ಇವರು ಜನಸಂಧಾನ ಕಾರ್ಯ ಜನ ಯಥೇಷ್ಠವಾಗಿ ಜನ ಇದ್ರು ಒಂದು ದಿವಸದಲ್ಲಿ ನಾವು ಪ್ರಮೋಟ್ ಆಗ್ಲಿಲ್ಲ ಅಲ್ಲಿ ನಾವು ಹೇಳಿ ಆಗಲಿಲ್ಲ ಇದನ್ನ ಯಥೇಚ್ಛವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಇದನ್ನ ಪ್ರಮೋಟ್ ಮಾಡಬೇಕಾಗಿತ್ತು ಏನೇ ಸಮಸ್ಯೆ ಕೂಡ ಗ್ರಾಮ ಪಂಚಿಗೆ ಬರಲ್ಲ ಇಲ್ಲಿ ಮನಿಗ್ ಬರ್ತಾರೆ ಎಲ್ಲಾ ಅಧಿಕಾರಿಗಳು ಬರ್ತಾರೆ ಮನಿ ಅಂತ ವರ್ಷಕ್ಕೆ ಒಂದ್ಸರಿ ಮನಸ್ಸು ಹಾಜ ನಾವು ಏನು ಎಲ್ಲಾ ಅಧಿಕಾರಿಗಳ ಮೂರು ಇವರ ಬಹುಶಃ ಜಾಸ್ತಿ ಕೆಣಪಟ್ಟಿಗೆ ಹೋಗಿಲ್ಲ ಅಂತ ನನ್ನ ನನ್ನ ಭಾವನೆ ಆಗಿದೆ ಇಲ್ಲಾದ್ರೂ ಜನ ಇವತ್ತು ಹಿಕ್ಕಿರಿದ್ದಾರೆ ಇವರು ನಾಲ್ಕು ಜನ ಜನ ಬರ್ತಾರೆ ಎಲ್ಲಾ ಮನೆಯರು ಕೂಡ ಇವತ್ತೇನೋ ಸಮ್ಮತ ಮಾಡಿ ಏನಾದ್ರೂ ನಮಗೆ ಸಮಸ್ಯೆಗಳು ಆ ಸಮಸ್ಯೆಗಳ ಸ್ವೀಕಾರ ಮಾಡತಕ್ಕಂಥದ್ದನ್ನ ಸ್ವೀಕರಿಸತಕ್ಕಂಥ ಕಾರ್ಯಕ್ರಮ ನಮ್ಕೊಂಡಿದೀವಿ ಈ ಕಾರ್ಯಕ್ರಮದಲ್ಲಿ ನಾವ್ಲೆಲ್ಲ ನಾವು ಇವತ್ತಿನ ಏನು ಸಮಸ್ಯೆಗಳನ್ನ ಮುಂದೆ ಕೊಟ್ಟು ಏನಾದರೂ ಕೋರ್ಟ್ ಆಗಿ ಕೋರ್ಟ್ ಅಲ್ಲಿ ಕೇಸ್ ಇದ್ರೆ ನಾವ್ ಕೈ ತಗೋತೀವಿ ನಾವು ಕೇಸ್ ನೋಡಿ ಬಂದಿರ ಕ್ಲಿಯರ್ ಮಾಡ್ತಕ್ಕಂಥ ಯಾವುದಾದ್ರು ಏನಾದ್ರು ಸಮಸ್ಯೆ ಇಲ್ಲೇ ಮಾಡಿದ್ರಾತ್ಮಿ ಕ್ಲಿಯರ್ ಇರ್ತೀನಿ ಈ ಕಾರ್ಯಕ್ರಮವನ್ನ ಯಥೆಚ್ಚು ಜಾಸ್ತಿ ನಂಬಿಕೊಳ್ಳೋದಿಲ್ಲ ಇವತ್ತು ನಂಬಿಕೊಂಡಿದ್ವಿ ಎರಡು ತಿಂಗಳಲ್ಲಿ ಇಡೀ ತಾಲೂಕಿನ ಎಲ್ಲ ಜನರನ್ನು ಮೀಟ್ ಮಾಡ್ಬೇಕು ಸಮಸ್ಯೆಗಳನ್ನ ಹಾರಿಸ್ಬೇಕು ಯಾಕಂದ್ರೆ ನೀರು ಒಂದು ನನ್ನ ಕಾಯಿಂದ ಒಳ್ಳೇದಲ್ಲ ನಾನು ಸೋಮಾನ ಹೇಳ್ತೀನಿ ಮಂಗ್ಳ ಹೇಳ್ತೀನಿ ಬುಧವಾರ ಹೇಳ್ತೀನಿ ಎಷ್ಟೋ ಜನ ವಾಪಸ್ ಪಡ್ತಾರೆ ನೀರು ನನ್ನ ಹತ್ರ ಬರಬೇಡ ನಾನೇ ನಿಮ್ಮ ಹತ್ರ ಬರ್ತೀನಿ ನಾನೇ ಸಮಸ್ಯೆ ಇಲ್ಲ ಕಾಯಿಲೆ ಕರ್ಕೊಂಡು ನಿಮ್ಮ ಹತ್ರ ಬರ್ತೀನಿ ಏ ಸಮಸ್ಯೆ ಇರೋದ್ರೂ ಕೂಡ ಮಾಡ್ತೀನಿ ಕೊಡಿ ಅದನ್ನ ಎಂಟು ದಿವಸಗಳಲ್ಲಿ ಹದಿನೈದು ದಿವಸಗಳಲ್ಲಿ ಸಮಸ್ಯೆ ಇಲ್ಲ ಈ ದಾರಿ ಸಮಸ್ಯೆ ಏಕಣೆಕ ಸಮಸ್ಯೆ ಇತ್ತ ಏನಾದ್ರು ಪ್ರಾಣಿ ಬದ್ಲಿಲ್ವಾ ಯಾರಾದ್ರೂ ಮನೆ ಆಗಿಲ್ವಾ ಯಾರಾದ್ರೂ ಅಮೌಂಟ್ ಬದ್ಲಿಲ್ವಾ ದೂರ ಮಾಡಿದ ಪ್ರತಿಯೊಂದ್ರೂ ಇಲ್ಲಿ ಮಾಡ್ತಕ್ಕ ಕಾರ್ಯಕ್ರಮವಾಗಿ ಮಾತು ಕೊಟ್ಟು ಸಕ್ಸಸ್ ಮಾಡಿ ಸದ್ಯಪಡಿಸ್ ನಾನು ಮುಂದಿನ ಪಂಚಾಯತ್ ಕೂಡ ಅನುಕೂಲ ಆಗ್ತದೆ ನೋಡಪ್ಪ ಇಷ್ಟು ಅಧಿಕಾರಿಗಳು ಬಂದಿದ್ರು ಇಷ್ಟು ಅಪ್ಲಿಕೇಶನ್ ಬಂದಿದ್ರು ಇಷ್ಟು ಕ್ಲೋಸ್ ಆಗಿದೆ ಇಷ್ಟ ನಾವು ಕ್ಲಿಯರ್ ಮಾಡ್ಬೋದು ನಾವು ಕೆಲಸ ಮಾಡ್ಲಿಕ್ಕೆ ಏನಾಗುತ್ತೆ ಹಿರಿ ಆಗುತ್ತೆ ನನ್ನ ಅಧಿಕಾರಿಗಳಿಗೆ ಟಾರ್ಗೆಟ್ ಮಾಡಲಿಕ್ಕೆ ಹಿಜಿರ್ ಆಗುತ್ತೆ ನೋಡಪ್ಪ ಈ ಕೆಲಸ ಮಾಡಿದ್ವಿ ನೆಕ್ಸ್ಟ್ ಕೆಲಸ ಮಾಡಲ್ಲ ಪ್ರತಿ ಸೋಮವಾರ ಬಿಟ್ಟು ಬುಧವಾರ ಗುರುವಾರ ನಾವು ಪ್ರತಿದಿನ ಪರಿಕ್ಕೆ ಒಂದು ದಿವಸ ಎಲ್ಲಾ ಪಂಚಾಯತಿಗಳ ಕಡಿ ಇದೆ ಎಲ್ಲಾ 30 ಪಂಚಾಯತಿಗಳು ಒಮ್ಮುಟ್ಟು ನಿಮ್ಮ ಸಮಸ್ಯೆಗಳನ್ನ ಬಯಸತಕ್ಕಂತ ಕಾರ್ಯಕ್ರಮವನ್ನ ಜನಸಂಪರ್ಕ ಮೂಲಕ ನಾವು ಆಯೋಜಿಸಿದ್ದೀವಿ ದಯವಿಟ್ಟು ಎಲ್ಲ ಈ ನಾಯಕರು ಸಮಸ್ಯೆ ಇದ್ದಾರೆ ಇವತ್ತು ಒಬ್ಬೊಬ್ಬರಾಗಿ ಬಂದು ಸಮಸ್ಯೆಗಳನ್ನ ಏನೇ ಸಮಸ್ಯೆ ಇದ್ರೆ ಆ ಸಮಸ್ಯೆಗಳನ್ನ ನಾವು ಮುಂದೆ ತರಸಬೇಕು ಹೊರಗ ಸಂಬಂಧ ಇರೋದು ಎಲ್ಲ ಅದರ ಮೊದಲು ಬೇይል ತರಸತಕ್ಕಂತ ಹೋಗಲ್ಲ ಆ ಕೋಲಿ ಸಮಸ್ಯೆಗಳು ಇರೋದು ರೈತರ ಸಮಸ್ಯೆಗಳು ಇವತ್ತು ಆಕಡೆದ ಸಮಸ್ಯೆಗಳು ಇವರದ್ದು ಏನೇನ್ ಬಂದಿದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಬಂದವರೆ ಕರೆಂಟ್ ಬಂದಿಲ್ಲ ಟಿ ಸಿ ಬಂದಿಲ್ಲ ಇನ್ನೊಂದು ಬಂದಿಲ್ಲ ನಮ್ಮ ರಮೇಶ್ವರ್ ಬಂದವರೆ ಬಂದವರೆ ಕಡೆಯಿಂದ ನಿಮಗೆ ಅನುಕೂಲ ಆಗಲಿಲ್ಲ ನಮ್ಮ ಅನವರು ಬಂದಿದ್ದಾರೆ ಇವತ್ತು ದಾಳಿ ಸಮಸ್ಯೆ ಆಗಿದೆ ಪೂರ್ಯ ಆಗಿಲ್ಲ ಖಾಲಿ ಆಗಿಲ್ಲ ಅನ್ನೋ ನಮ್ಗೆ ಹೇಳಿರೋದು ಬಂದಿದ್ದಾರೆ ಪ್ರತಿ ಡಿಪಾರ್ಟ್ಮೆಂಟ್ ಬಂದು ನಾವು ಕೂತ್ಕೊಂಡಿದ್ದೀವಿ ದಯವಿಟ್ಟು ನಿಮ್ಮ ಸಮಸ್ಯೆಗಳನ್ನ ಇಲ್ಲೇ ಪಾಠ ಬಗ್ಗೆ ನನಗೂ ಖುಷಿ ಕೇಳಿ ಬಂದು ಈ ಸಮಸ್ಯೆ ತೀರ್ಮಾನ ಮಾಡಿದ್ದಾರೆ ನಮ್ಗೂ ಖುಷಿ ಆಗುದಿಲ್ಲ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ನಮ್ಮ ಅಂದರು ಹಾಗೂ ಈ ಅವರಿಗೆ ಹೇಳಿ ಡಿಪಾರ್ಟ್ಮೆಂಟ್ ಇರ್ಬೋದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು ಈ ರೀ ಎಲ್ಲ ಸಮಸ್ಯೆ ನಮ್ಮ ಜೊತೆಗೆ ಹೋಲಿಕೆ ಬೆಳೆದಿದ್ದಾರೆ ಎಷ್ಟು ಪಾಸ್ಟರ್ ಅಲ್ಲ ನಮ್ಮ ಜೊತೆ ಬೆಳೆದಾರೆ ಸೊ ಯಾವ ಅಧಿಕಾರಿಗಳು ಎಲ್ಲ ಜೊತೆಗೆ ಹೋಗಲಿಕ್ಕೆ ಅಂತ ಇದ್ದೇ ಈ ಅವಕಾಶ ಕೊಡಲಿಕ್ಕೆ ಮೂರು ಗಂಟೆಗಳನ್ನ ಯಾರೇ ಹೋಗೋ ಬಂದ್ಬಿಟ್ಟು ಸಮಸ್ಯೆಗಳನ್ನ ಬಗೆಸ್ ಮತ್ತು ವಯಸ್ಸಾದವರಿಗೆ ಫಸ್ಟ್ ಆದ್ಯತೆ ಕೊಡೋಣ ವಯಸ್ಸಾದವ್ರಿಗೆ ಫಸ್ಟ್ ಆದ್ಯತೆ ಮಾಡ್ಕೊಡಿ ಬರಲಿಕ್ಕೆ ಬರಲಿಕ್ಕೆ ವಯಸ್ಸಾದವರಿಗೆ ಆದ್ಯತೆ ಮಾಡ್ಕೊಳ್ಳಿ ಸೊ ಅದರಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ ಅಂತ ಕೇಳ್ತಾ ಶ್ರೀ ಚಂಡೇಶ್ವರ ಸ್ವಾಮಿಗೆ ಮತ್ತು ಎಲ್ಲ ನನ್ನ ಎಲ್ಲಾ ನನ್ನ ನಾಯಕ ನಾನು ಮಾತು